ಇಂದು ನಾವು ಗಡಿ ಬೀದರ್ ಜಿಲ್ಲೆಯಲ್ಲಿ ಸಂಸ್ಕೃತಿ ಮಂತ್ರಾಲಯ, ಭಾರತ ಸರ್ಕಾರ ನವದೆಹಲಿ ಜೊತೆಗೆ ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಹಾಗೂ ತಾಲೂಕಾ ಘಟಕ ಬೀದರ್, ಕರ್ನಾಟಕ ಸಾಹಿತ್ಯ ಸಂಘ ಬೀದರ್, ಕರುಣಾಮಯಕ ಸಂಘದ ಸಹಯೋಗದಲ್ಲಿ ಗಡಿ ಬೀದರ್ ಜಿಲ್ಲೆಯ ಕರ್ನಾಟಕ ಸಾಹಿತ್ಯ ಸಂಘದ ಸಭಾಂಗಣದಲ್ಲಿ ನಾವು ನಮ್ಮ ದೇಶ ಕಂಡ ಅಪ್ಪಟ ದೇಶಪ್ರೇಮಿ, ಶಿಕ್ಷಣ ತಜ್ಞ, ಹುಟ್ಟು ಹೋರಾಟಗಾರರಾಗಿರುವಂಥ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ 125ನೇ ಜನ್ಮ ಶತಮಾನೋತ್ಸವ ಪ್ರಯುಕ್ತ ಇಂದು ನಾವು 3 ದಿವಸಗಳ ಕಾಲ ನಮ್ಮ ಗಡಿ ಬೀದರ್ ಜಿಲ್ಲೆಯಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. 16ನೇ ತಾರೀಕು ನಾವು ರಂಗೋಲಿ ಹಾಗೂ ಪೇಂಟಿಂಗ್ ಕಾಂಪಿಟೇಷನನ್ನು ಈ ಒಂದು ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಎರಡನೇ ದಿವಸ ಅವರ ತತ್ವ ಆದರ್ಶಗಳ ಕುರಿತು ಕವಿಗೋಷ್ಠಿ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ದೇವೆ. ಇಂದು ಕೊನೆಯ ದಿನ ಅಂದರೆ ಮೂರನೇ ದಿವಸ ನಾವು ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಇಂದಿನ ದಿನಮಾನಗಳಲ್ಲಿ ನಮ್ಮ ಭವ್ಯ ಭಾರತದ ಸಂಸ್ಕೃತಿಯನ್ನು ಕಣ್ಮರೆ ಆಗುತ್ತಿರುವ ಪ್ರಯುಕ್ತ ಸರ್ಕಾರದ ಉದ್ದೇಶ ಹಾಗೂ ಸಂಘ ಸಂಸ್ಥೆಗಳ ಉದ್ದೇಶ ಅದೇ ಇದೆ, ನಮ್ಮ ಭವ್ಯ ಭಾರತದ ಸಂಸ್ಕೃತಿಯನ್ನು ಉಳಿಸಬೇಕು, ಬೆಳೆಸಬೇಕು, ಮುಂದಿನ ಯುವ ಪೀಳಿಗೆಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಪರಿಚಯ ಮಾಡಿಕೊಡುವ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಗಡಿ ಬೀದರ್ ಜಿಲ್ಲೆ 9 ವಿವಿಧ ಕಲಾ ತಂಡಗಳ ಮೂಲಕ ಇಲ್ಲಿ ಕಲಾ ಪ್ರದರ್ಶನ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ದೇವೆ. ಆ ಒಂದು ಸಾಂಸ್ಕೃತಿಕ ಉತ್ಸವದಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಗುರುದೇವ್ ಅವರ ಕಲಾ ತಂಡ, ಶಿವಕುಮಾರ್ ದೊಡ್ಡಮನಿಯವರ ಕಲಾ ತಂಡ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ನೌಬಾದಿನ ಕಲಾ ತಂಡ, ಕರ್ನಾಟಕ ಕಾಲೇಜಿನ ಕಲಾ ತಂಡ, ಜೊತೆಗೆ ನಮ್ಮ ಮಹೇಶ್ ಕುಮಾರ್ ಕುಂಬಾರ್ ಅವರ ಕಲಾ ತಂಡ, ನಮ್ಮ ರಾಜ್ಕುಮಾರ್ ಅಶ್ವಿನಿ ಬಂಪಳ್ಳಿ ಅವರ ಕಲಾ ತಂಡ, ಜೊತೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಭಾಲ್ಕಿಯ ಕಲಾ ತಂಡ, ಈ ಎಲ್ಲ ಕಲಾ ತಂಡಗಳು ತಮ್ಮ ತಮ್ಮ ಕಲೆಯನ್ನು ಪ್ರದರ್ಶನೆಯನ್ನು ಮಾಡಿ ನಮ್ಮ ಗಡಿ ಬೀದರ್ ಜಿಲ್ಲೆಯ ಕೀರ್ತಿ ಇವತ್ತು ಜಿಲ್ಲೆಯಿಂದ ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಒಂದು 3 ದಿವಸಗಳ
ಒಟ್ಟಾರೆ ಎಷ್ಟು ಕಲಾವಿದರು ಭಾಗವಹಿಸಿದ್ರು ಅಂದಾಜು?
ಅಂದಾಜು ಒಂದು 60ರಿಂದ 70 ಕಲಾವಿದರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಅಂದರೆ ವಿಶೇಷವಾಗಿ ಗಮನಿಸೋದಾದ್ರೆ ಈ ಹಳ್ಳಿ ಸೊಗಡಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗಿದೆ, ಯಾಕೆ ಅಂತ?
ಈಗ ಇಂದಿನ ದಿನಮಾನಗಳಲ್ಲಿ ನಮ್ಮ ಹಳ್ಳಿಯ ಸೊಗಡು ಕಣ್ಮರೆಯಾಗುತ್ತಿದೆ. ಡೇ ಬೈ ಡೇ ನಾವು ಮೊಬೈಲ್ ಸಂಸ್ಕೃತಿ ಹಾಗೂ TV ಚಾನಲ್ಗಳ ಸಂಸ್ಕೃತಿಯನ್ನು ಹೆಚ್ಚಾಗಿ ನಮ್ಮ ದೇಶೀಯ ಸಂಸ್ಕೃತಿ, ಅದು ಹಳ್ಳಿ ಹಾಡುಗಳಾಗಿರ್ಬೋದು, ನೃತ್ಯಗಳಾಗಿರ್ಬೋದು, ಇವೆಲ್ಲ ಕಣ್ಮರೆ ಆಗ್ತವೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಯುವ ಪೀಳಿಗೆಗೆ ಅದರಲ್ಲಿರುವಂಥ ಮಾನವೀಯ ಮೌಲ್ಯಗಳ ಕುರಿತು ಜೊತೆಗೆ ಅದರ ಒಂದು ಸತ್ವಗಳ ಕುರಿತು ಅವರಿಗೆ ಪರಿಚಯ ಮಾಡಿಕೊಡ್ಬೇಕು. ಇದು ನಾವು ಉಳಿಸಿದರೆ ನಮ್ಮ ದೇಶದ ಸಂಸ್ಕೃತಿ ಉಳಿಯುತ್ತದೆ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿದ್ದೇವೆ.